25,000 ಕೇಳ್ತಾರೆ ಗೋವಿಂದರಾಜ್ ನಗರ ಅರ್ಜುನ್ ಅಂತ ಹೇಳ್ಬಿಟ್ಟು ಕ್ರೈಮಲ್ಲಿರೋದವರು.
ನಾವು ತೊಡೆ ತಟ್ಟಕ್ಕೆ ನಮ್ಮ ಹೋರಾಟಗಾರರು ನಿಂತ್ರೆ ನಿಮ್ಗೆ ಯಾವುದೇ ಮರ್ಯಾದೆ ಸಿಗಲ್ಲ.
ರೈತ ಪರ ಸಂಘಟನೆಯವರು, ಕನ್ನಡ ಪರ ಹೋರಾಟಗಾರರು ಎಲ್ಲರೂ ಕೂಡ ನಾವು ಬಿಡಲ್ಲ, ಇದನ್ನ ಕ್ಷಮಾಪಣೆ ಕೇಳಬೇಕು.
ಪೊಲೀಸ್ ಅಧಿಕಾರಿ ಒಂದು ಕೆಟ್ಟದಾಗಿ ಮಾತಾಡಿದಾನೆ ಅಂದ್ರೆ ಅವನಿಗೆ ಎಷ್ಟು ದುರಹಂಕಾರ ಇರಬೇಕು.
ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ ಒಬ್ಬ ಅಧಿಕಾರಿ ವಿರುದ್ಧ. ಹಾಗೆ ಇನ್ ಗೋವಿಂದರಾಜ್ ನಗರದಲ್ಲಿ ಈ ಹಿಂದೆ ಒಂದು ಹೋರಾಟ ಮಾಡುವಾಗ ಒಬ್ಬ ಮಹಿಳೆಗೆ ಅವಾಚ್ಯ ಶಬ್ದಗಳಿಂದ ಬೈದಿದ್ರು. ಅವರಿಬ್ರು ವಿರುದ್ಧವಾಗಿ ಇಂದು ಹೋರಾಟ ಮಾಡ್ತಾ ಇದೀವಿ. ಏನಿಲ್ಲ, ನಿಮ್ಗೆ ಅಧಿಕಾರಿಯಾಗಿ ತೊಡತಟ್ಟಿ ಚಾಳಿ ಇದ್ರೆ ದಯವಿಟ್ಟು ಹೋಗಿ ಯಾವ್ದನ ಪೈಲ್ವಾನ್ ಪಟುಗೆ ಆಯ್ಕೆಗೊಂಡು ನಮ್ಗೊಂದು ಚಿನ್ನದ ಮೆಡಲ್ ತಂದ್ಕೊಡಿ. ಅದು ಬಿಟ್ಬಿಟ್ಟು ನೀವು ರೈತರ ವಿರುದ್ಧ, ಹೆಣ್ಮಕ್ಳ ವಿರುದ್ಧ ತೊಡೆ ತಟ್ಕೊಂಡು ಅವಾಚ್ಯ ಶಬ್ದಗಳಿಂದ ಬೈಯೋದಾದ್ರೆ ಇದನ್ನ ನಾವು ನೀವು ಬಟ್ಟೆ ಹಾಕಿದ್ದೀರಾ, ಅಧಿಕಾರಿ ಸ್ಥಾನದಲ್ಲಿ ಇದ್ದೀರಾ ಅನ್ನೋದು ಮರ್ತು ನಾವು ಬಿಂಬಿತವಾಗಿ ನಾವು ತೊಡೆ ತಟ್ಟಕ್ಕೆ ನಮ್ಮ ಹೋರಾಟಗಾರರು ನಿಂತ್ರೆ ನಿಮ್ಗೆ ಯಾವುದೇ ಮರ್ಯಾದೆ ಸಿಗಲ್ಲ. ದಯವಿಟ್ಟು ನೆಕ್ಸ್ಟ್ ಮುಂದಿನ ಮೈಸೂರು ದಸರಾ ಅಲ್ಲಿ ನಿಮ್ಗೆ ನಾವು ಒಂದು ಸನ್ಮಾನ ಮಾಡ್ಬೇಕು ಅಂತ ನಮ್ಮ ಆಸೆ ಇದೆ. ಹಾಗಾಗಿ ನೀವು ನಿಮ್ ಬಟ್ಟೆ ಕಳ್ಚಿಟ್ಟು ಪೈಲ್ವಾನ್ ಪಟು ಆಗಿ ಒಂದ್ ದೊಡ್ಡ ಸಾಧನೆ ಮಾಡಿ. ಇಲ್ಲ ಅಂದ್ರೆ ಹಿಂಗೆ ನೀವು ನಮ್ಮ ವಿರುದ್ಧ, ಅಮಾಯಕರ ವಿರುದ್ಧ ತೊಡೆ ತಟ್ಟೋದಾದ್ರೆ ನಿಮ್ಮ ಅಧಿಕಾರಿಯ ಈ ದರ್ಪ ದೌರ್ಜನ್ಯಗಳು ಜಾಸ್ತಿ ದಿನ ಮುಂದುವರಿಯಲ್ಲ.
ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ತನಿಖೆ ಮಾಡಿ ಅವ್ರನ್ನ ಅಮಾನತುಗೊಳಿಸ್ಬೇಕು. ಇಲ್ಲದೆ ಹೋದ್ರೆ ಉಗ್ರವಾದ ಹೋರಾಟನ ನಾವೆಲ್ಲ ರೈತ ಪರ ಸಂಘಟನೆಯವರು, ಕನ್ನಡ ಪರ ಹೋರಾಟಗಾರರು ಎಲ್ಲರೂ ಕೂಡ ನಾವು ಬಿಡಲ್ಲ, ಇದನ್ನ ಕ್ಷಮಾಪಣೆ ಕೇಳಬೇಕು. ಹಾಗೂ ಅಧಿಕಾರಿಗಳು, ಮೇಲಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಾ ನೀವು, ಅವ್ರನ್ನ ಅಮಾನತುಗೊಳಿಸ್ಬೇಕು. ಇಲ್ಲದೆ ಇದ್ರೆ ಖಂಡಿತವಾಗಿಯೂ ಇದು ಉಗ್ರವಾದ ಹೋರಾಟನ ಆಗುತ್ತೆ.
ಏನು ಇವಾಗ ರೈತರಿಗೆ ತೊಡೆ ತೊಟ್ಟುವಂತ ಕೆಲಸ ಮಾಡ್ತಾರೆ ಈ ಅಧಿಕಾರಿ. ಮತ್ತೆ ಗೋವಿಂದರಾಜ್ ನಗರ ಒಂದು ಹೆಣ್ಣು ಮಗಳಿಗೆ ಕೆಟ್ಟದಾಗೆ ಮಾತಾಡಿದ್ದು ಅದು ನಾನೇ. ನನಗೆ ಗೋವಿಂದರಾಜ್ ನಗರದಲ್ಲಿ ಎಲ್ಲ ಹೋರಾಟಗಾರರನ್ನೆಲ್ಲ ಬಸ್ಸಲ್ಲಿ ತುಂಬಿಕೊಂಡು ರೌಡಿಗಳ ಥರ ತುಂಬ್ಕೊಂಡು ಹೋಗ್ತಾರೆ. ಅವ್ರನ್ನೆಲ್ಲ ತುಂಬ್ಕೊಂಡೋಗಿ ನಾನು ಹೋರಾಟಕ್ಕೆ ಅಂತ ಬಂದಿರ್ತೀನಿ, ಎಲ್ಲ ಹೊರಟೋಗಿರ್ತಾರೆ. ನಾನೊಂದು ಸೈಡಲ್ಲಿ ನಿಂತಿದ್ದಾಗ ರೋಡಲ್ಲಿ ನಿಂತಿರೋಂಥ ಒಂದು ವ್ಯಕ್ತಿಗೆ ನಮ್ಮ ರಾಜ್ಯಾಧ್ಯಕ್ಷರಿಗೆ ಹೇಳ್ತಾರೆ, ಅವ್ರನ್ನ ಕರೆದು ಕೇಸ್ ಹಾಕಿ ಅಂತ ಹೇಳ್ತಾರೆ. ಯಾಕೆ ಸರ್ ನಿಂತಿರೋ ರೋಡವ್ರಿಗೆ ಕೇಸ್ ಹಾಕ್ತೀರಾ ಅಂತ ನಾನು ಕೇಳಕ್ಕೆ ಹೋಗಿದ್ದಕ್ಕೆ ನನ್ನನ್ನು ಅಷ್ಟು ಜನ ಪೊಲೀಸ್ನವರು ರೌಡಿಗಳ ಥರ ನನ್ನನ್ನು ಕರ್ಕೊಂಡು ಬಂದು ನನ್ನನ್ನು ಬಸ್ ಒಳಗೆ ಕೂರಿಸ್ತಾರೆ. ಕೂರ್ಸಾದ್ಮೇಲೆ ತಿರ್ಗಾ ಜೂಪ್ ಕರ್ಕೊಬಂದು ಕರ್ಕೊಂಡು ನಡೀರಿ, ಇವಳ ಮೇಲೆ ಹಲ್ಲೆ ಮಾಡಿದ್ದಾಳೆ ಅಂತ ಹೇಳ್ಬಿಟ್ಟು ಇವಳು 3 ಕೇಸ್ ಹಾಕಿ ಅಂತ ಹೇಳ್ತಾರೆ. ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ. ಸ್ಟೇಷನ್ ಒಳಗೆ ಊಟನೂ ಕೊಡದೆ ನೀರು ಕೊಡದೆ ನೆನೆ ತುಂಬಾ ಹಿಂಸೆಗಳು ಕೊಡ್ತಾರೆ. ಆಮೇಲೆ ನಮ್ಮ ಹೋರಾಟಗಾರರನ್ನೆಲ್ಲ ಫುಲ್ಲು ಎಲ್ಲ ಬಸ್ಸಲ್ಲಿ ತುಂಬ್ಕೊಂಡು ಹೊಂಟೋಗಿರ್ತಾರೆ. ಅವರು ನಮ್ಮನ್ನ ಬಂದು ನೋಡೋದಕ್ಕೂ ಕೂಡ ಅವಕಾಶ ಇರಲ್ಲ. ಆಮೇಲೆ ಸಾಯಂಕಾಲದವರೆಗೂ ಕಾಯ್ದು ಆಮೇಲೆ 25,000 ಕೇಳ್ತಾರೆ. ಗೋವಿಂದರಾಜ್ ನಗರ ಅರ್ಜುನ್ ಅಂತ ಹೇಳ್ಬಿಟ್ಟು, ಕ್ರೈಮಲ್ಲಿರೋದವರು ಅರ್ಜುನ್ ಅಂತ ಹೇಳ್ಬಿಟ್ಟು 25,000 ನನ್ನನ್ನು ಬಿಡೋದಕ್ಕೆ ಕೇಳ್ತಾರೆ. ನೀನು ಏನು ಮಾಡ್ಕೊಬಿಡ್ತೀಯ, ಏನೂ ಮಾಡೋಕ್ಕಾಗಲ್ಲ, ನೀನು ಕೇಸಾಗಿ ಕಳಿಸ್ತಾರೆ ಇವಾಗ ಅಂತೇಳಿ ನನ್ನ ಕೆಟ್ಟದಾಗಿ ಬೈತಾರೆ.
ಗುಳ್ಳೆ ಪೊಲೀಸ್ ಅಧಿಕಾರಿ ಅಂತ ಇದಾರೋ ಆ ಅಧಿಕಾರಿ ಏನೋ ರೈತರ ಮೇಲೆ ತೊಡೆ ತಟ್ಟಿರುವಂತಹದ್ದು ಎಲ್ಲಾ ಮಾಧ್ಯಮದಲ್ಲೂ ಕೂಡ ನೋಡಿರುವಂತಹದ್ದು ನೀವು, ಅದು ಖಂಡನೀಯ ಆಗ್ಬೇಕು. ಯಾಕಂದ್ರೆ ಅವರು ಏಕಾಏಕಿ ಹೋರಾಟಗಾರರ ಮೇಲೆ, ರೈತ ಹೋರಾಟಗಾರರ ಮೇಲೆ ತೊಡೆ ತಟ್ತಾರೆ ಅಂದ್ರೆ, ನಮ್ಮ ಸ್ನೇಹಿತರು ಹೇಳಿದ್ರು ಪೈಲ್ವಾನ್ ಅಂತೇಳಿ, ಪೈಲ್ವಾನ್ ಕುಸ್ತಿ ಪೈಲ್ವಾನ್ ಆಗ್ಬೇಕು ಅನ್ನುವಂಥದ್ದು ಇತ್ತು ಅಂದ್ರೆ ಖಂಡಿತ ನಾವೇ ಒಂದು ಗ್ರೌಂಡ್ ನ ಮಾಡಿಕೊಟ್ಟವರಿಗೆ ಒಂದು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಎಲ್ಲದನ್ನೂ ಕೂಡ ನಮ್ಮ ಹೋರಾಟಗಾರರು ಕೂಡ ಬರ್ತೀವಿ, ಅಲ್ಲಿಗೆ ಬರ್ಲಿ, ತೊಂದರೆ ಏನಿಲ್ಲ. ಆದ್ರೆ ಇವಾಗ ಇದೇ ಗೋವಿಂದರಾಜನಗರ ಇನ್ಸ್ಪೆಕ್ಟರ್ ಆದಂತಹ ಹಾಗೂ ACP ಅವ್ರು ಯಾರಿದ್ರು ಈ ಹೆಣ್ಮಗುಗೆ ಅವಾಚ್ಯ ಶಬ್ದಗಳಿಂದ ಬೈದ್ರು. ಯಾಕೆ ಅವರ ಅಕ್ಕ ತಂಗಿ ಅವರ ಅಮ್ಮ ಯಾರು ಅವ್ರಿಗೆ ಹೆಣ್ಮಕ್ಳು ಇರಲ್ವಾ ಅಂತ ಮಾತುಗಳನ್ನ ಬೈಬಹುದಾ?
ಒಂದು ಹೋರಾಟನೂ ಕೂಡ ಹಮ್ಮಿಕೊಂಡಿದೀವಿ. ಒಬ್ಬ ಭ್ರಷ್ಟ ಅಧಿಕಾರಿ, ಒಬ್ಬ ಪೊಲೀಸ್ ಅಧಿಕಾರಿ ಒಂದು ಒಂದು ಕೆಟ್ಟದಾಗಿ ಮಾತಾಡಿದಾನೆ ಅಂದ್ರೆ ಅವನಿಗೆ ಎಷ್ಟು ದುರಹಂಕಾರ ಇರಬೇಕು, ಎಷ್ಟು ಅಹಂಕಾರ ಇರಬೇಕು. ಇವತ್ತು ನಿಜವಾಗೂ ಇವತ್ತು ಸಿಕ್ಕಿದ್ರೆ ಇಲ್ಲಿ ಸಾವಿರಾರು ಜನ ಅವನ ಬಟ್ಟೆ ಬಿಚ್ಚಿ ಹೊಡೆಯುವಂತ ಕೆಲಸ ಫಸ್ಟ್ ಮೊದಲು ಮಾಡ್ತೀವಿ. ಒಬ್ಬ ರೈತನಿಗೆ ಕೆಟ್ಟದಾಗಿ ಮಾತಾಡೋದು ಅಷ್ಟು ಒಂದು ಒಳ್ಳೇದಲ್ಲ. ಇವತ್ತು ರೈತ ಇಲ್ಲ ನಾವಿಲ್ಲ, ರೈತ ಒಬ್ಬ ಬೆನ್ನೆಲುಬಾಗಿ ನಿಂತು ನಮಗೆ ಒಂದು ಅನ್ನವನ್ನು ಹಾಕುವಂತ ಕೆಲಸನ ಮಾಡ್ತಾನೆ.
ಇವತ್ತು ನಮ್ಮ ಒಕ್ಕೂಟದ ವತಿಯಿಂದ ಎಲ್ಲ ರಾಜ್ಯಾಧ್ಯಕ್ಷರುಗಳು ಸೇರಿ ಹೋರಾಟವನ್ನು ಎತ್ಕೊಂಡಿದ್ದಾರೆ. ಅಂದ್ರೆ ಸಂಸತ್ಗೆ ರೈತರು ಹೋಗ್ಬೇಕಾದ್ರೆ ಒಬ್ರು SP ಅವರು ತೊಡೆ ತಟ್ಟಿ ಬಂದ್ರೋ ಮಕ್ಕಳ ಅಂತ ಹೇಳ್ತಾರೆ ಅಂತಂದ್ರೆ ನಿಜವಾಗ್ಲೂ ಮಾನವೀಯತೆ ಬೇಡವಾ? ಅವರೇನು ಇವತ್ತು ಯಾರ ಹಣದಲ್ಲಿ ನೀವು ಸಂಬಳವನ್ನು ತಗೊಳ್ತಾ ಇದ್ದೀರಾ? ನಿಜವಾಗ್ಲೂ ಇವತ್ತು ಯಾರೋ ಒಂದು 10 ಜನ 10% ಮಾಡುವಂತ ಪೊಲೀಸ್ ಅಧಿಕಾರಿಗಳು, ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೂ ಕೆಟ್ಟ ಹೆಸರು ಬರ್ತಾ ಇದೆ. ನಿಜವಾಗ್ಲೂ ಈ ತರ ಮಾಡಬೇಡಿ. ಯಾಕೆಂದ್ರೆ ಇವತ್ತು ಪೊಲೀಸ್ ಅಧಿಕಾರಿಗಳು ಇವತ್ತು ರಾಜಕೀಯ ವ್ಯಕ್ತಿಗಳ ಮಾತುಗಳನ್ನು ಕೇಳ್ಕೊಂಡು ನೀವು ಈ ರೀತಿ ಮಾಡಬೇಡಿ. ಯಾಕೆಂದ್ರೆ ರಾಜಕೀಯ 5 ವರ್ಷ ಮಾತ್ರ, ಅದಿಲ್ಲ ಯಾವಾಗ ಬಿದ್ದೋಗುತ್ತೋ ಗೊತ್ತಿಲ್ಲ. ನಿಮ್ಮ ಅಧಿಕಾರ 35 ವರ್ಷ ಇರುತ್ತೆ. ದಯವಿಟ್ಟು ನಿಜವಾಗ್ಲೂ ರೈತರಿಗೆ ಈ ತರ ಮಾತಾಡೋದು ಸರಿ ಇಲ್ಲ. ನೀವು ಇದೇ ರೀತಿ ಇನ್ನ ಮುಂದಿನ ದಿನಗಳಲ್ಲಿ ಯಾರೋ ಒಂದು 10% ಪೊಲೀಸ್ ಅಧಿಕಾರಿಗಳು ಮಾತಾಡ್ತಾ ಇರೋದು ಸರಿ ಇಲ್ಲ.
ನಾವೆಲ್ಲ ಕನ್ನಡ ಪರ ಹೋರಾಟಗಾರರು ಆಗ್ರಹ ಮಾಡ್ತಾ ಇದೀವಿ, ದಯಮಾಡಿ ಸರ್ಕಾರ ಇದ್ರ ಬಗ್ಗೆ ಕಠಿಣ ಕ್ರಮವನ್ನು ತೆಗೆದು ಅವ್ರಿಗೆ ಒಂದು ಸರಿಯಾದ ಶಿಕ್ಷೆಯನ್ನು ಕೊಡುವಂತ ಕೆಲಸವನ್ನ ಮಾಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಹೋರಾಟವನ್ನ ನಾವು ಹೀಗೆ ಮುಂದುವರಿಸ್ತೀವಿ.